ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವ ಚಕ್ರಗಳು ಬ್ಲಾಕ್ ಆಗಿದ್ದಾವೆ, ಆ ಬ್ಲಾಕ್ ಆಗಿರತಕ್ಕಂತಹ ಚಕ್ರಗಳನ್ನ ಪತ್ತೆ ಮಾಡೋದು ಹೇಗೆ, ಅದರಿಂದ ಬ್ಲಾಕ್ ಆಗಿದ್ರೆ ಏನ್ ಸಮಸ್ಯೆ ಆಗುತ್ತೆ ಮತ್ತು ಅದರ ಪರಿಹಾರವನ್ನ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಇದನ್ನ ವಿಡಿಯೋದಲ್ಲಿ ತಿಳಿಯೋಣ. ಇಷ್ಟೆಲ್ಲ ವಿಷಯಗಳಿಗೂ ಆಧಾರ ಅಂದ್ರೆ ದೇಹ, ದೇಹದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು. ಇದರ ಅನ್ವಯ ಯಾವೊಂದು ಚಕ್ರಗಳು ಬ್ಲಾಕ್ ಆಗಿದ್ದಾವೆ ಅಂತ ತಿಳಿಬೋದು. ಈಗ ನಿಮ್ಮನ್ನ ನೀವು ಕಂಡುಕೊಳ್ಳೋದಾದ್ರೆ ನಿಮ್ಮ ಜೀವನ ಭೌತಿಕ ಜೀವನವೋ ಅಥವಾ ನಿಮ್ಮ ಜೀವನ ಆಧ್ಯಾತ್ಮಿಕ ಜೀವನವೋ, ಇದು ಎರಡರಲ್ಲಿ ಡಿಸೈಡ್ ಮಾಡ್ಕೊಳ್ಳಿ. ಯಾರಾದ್ರೂ ಕೂಡ ಅಷ್ಟೇ, ನಿಮ್ಮ ಜೀವನ ಭೌತಿಕ ಜೀವನ ಅಂದ್ರೆ ಏನು? ನೀವು ಆಹಾರ ಸೇವನೆ, ದೇಹಕ್ಕೆ ಅನುಕೂಲಕ್ಕೆ ಸಂಬಂಧಪಟ್ಟಂತೆ ಅರ್ಜನೆ, ಅರ್ಜನೆ ಅಂದ್ರೆ ಹಣ ಅರ್ಜನೆ, ಹಣಕಾಸಿನ ಅರ್ಜನೆ, ಆ ದೇಹದ ಪೋಷಣೆಗೆ, ಪಾಲನೆಗೆ, ಸುಖ ಸಂತೋಷಕ್ಕೆ ಸಂಬಂಧಪಟ್ಟಂತೆ ವ್ಯಾಪಾರ, ಉದ್ಯಮ ಇತ್ಯಾದಿ ಕೈಕರ್ಯಗಳನ್ನ ಮಾಡ್ತಾ ಇದ್ದು, ಮದುವೆ, ಮಕ್ಕಳು, ಪಾಲನೆ, ಪೋಷಣೆ, ವ್ಯವಹಾರ, ಹೆಸರು, ಕೀರ್ತಿ, ಪ್ರತಿಷ್ಠೆ, ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ನೀವು ದೇಹಕ್ಕೆ ಸಂಬಂಧಪಟ್ಟಂತೆ ಸಂಪಾದನೆ ಮತ್ತು ಸುಖಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನ ಮಾಡ್ತಾ ಇದ್ರೆ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತಹ ಮೂರು ಚಕ್ರಗಳಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ನೋಡ್ಬೇಕು, ನಿಮ್ಮನ್ನ ನೀವು ಪರೀಕ್ಷೆ ಮಾಡ್ಕೋಬೇಕು. ಈಗ ಆಧ್ಯಾತ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದ್ರೆ ನಿಮ್ಮ ನಡೆ ನುಡಿ, ನಿಮ್ಗೆ ಸುಳ್ಳು ಹೇಳಲಿಕ್ಕೆ ಮನ್ಸಾಗೋದಿಲ್ಲ, ಅಧರ್ಮ ಮಾಡ್ಲಿಕ್ಕೆ ಮನ್ಸಾಗೋದಿಲ್ಲ, ನೀವು ಬದಲಿಗೆ ಪೂಜೆನೂ ಮಾಡ್ತಾ ಇಲ್ಲ, ಧ್ಯಾನನೂ ಮಾಡ್ತಾ ಇಲ್ಲ, ಜ್ಞಾನ ಸಂಪಾದನೆಯೂ ಕೂಡ ಮಾಡ್ತಾ ಇಲ್ಲ. ಆದ್ರೆ ನಿಮ್ಗೆ ಯಾವುದೇ ಕೂಡ ಹಾನಿಕಾರಕ ಕಾರ್ಯಗಳನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಿದ್ರೂ ಕೂಡ ನಿಮ್ದು ಆಧ್ಯಾತ್ಮಿಕ ಜೀವನವೇ. ನಿಮ್ಮ ದೇಹದ ಪಾಲನೆ ಪೋಷಣೆ ನೀವು ಏನೇ ಕಾರ್ಯವನ್ನು ಮಾಡ್ತಾ ಇರ್ಬೋದು. ಆದಾಗ್ಯೂ ನಿಮ್ಮಲ್ಲಿ ಒಳ್ಳೆತನ ಇದ್ದಂತಹ ಪಕ್ಷದಲ್ಲಿ ಅದು ಯಾವ ದೈವಾಚರಣೆಗಿಂತ ಕಡಿಮೆ ಅಲ್ಲ. ಶ್ರೀಮನ್ ನಾರಾಯಣ ಹೇಳುತ್ತೆ ಶ್ರೀಕೃಷ್ಣ ಪರಮಾತ್ಮನ ರೂಪದಲ್ಲಿ ಏನಂತ, ಕರ್ಮಯೋಗದಿಂದ ಮತ್ತು ಜ್ಞಾನಯೋಗದಿಂದ ಕೂಡ ನನ್ನನ್ನು ಪಡೆಯಬಹುದು. ಇಬ್ರು ಕೂಡ ಸಮಾನ ದಾರಿಯಲ್ಲಿ ಚಲಿಸಿದ್ರು ಕೂಡ ಗುರಿ ಒಂದೇ ಅಂತ ಹೇಳುತ್ತೆ. ಸಮಾನ ದಾರಿಯನ್ನು ಕರ್ಮಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಾ ಇದ್ದು, ದೇಹದ ಪೋಷಣೆಗೆ, ಪಾಲನೆಗೆ, ಸುಖ ಸಂತೋಷಕ್ಕೆ ಸಂಬಂಧಪಟ್ಟಂತೆ ನೀವು ಕಾರ್ಯಗಳನ್ನ ಮಾಡ್ತಾ ಇದ್ದು, ನೀವು ಸತ್ಯವನ್ನ ಆಧರಿಸಿ ನಡೀತಾ ಇದ್ರೆ, ಧರ್ಮದಿಂದ ಆಚರಣೆಯನ್ನ ನಡೀತಾ ಇದ್ರೆ, ಒಬ್ರಿಗೆ ತೊಂದರೆ ಮಾಡಲ್ಲ, ಬಾಧೆ ಮಾಡಲ್ಲ, ನಿಮ್ಮಲ್ಲಿ ಒಳ್ಳೆತನ ಇದೆ. ಆ ಒಂದು ಕಾರಣಕ್ಕೆ ನಿಮ್ಮ ಆಧ್ಯಾತ್ಮಿಕ ಪ್ರಗತಿ ಎಂಬತಕ್ಕಂಥದ್ದು ಇದೆ ಅಂತ ಅರ್ಥ. ಹೇಗಿದ್ದಾಗ ನಿಮ್ಮ ಮೇಲಿನ ಅಂದ್ರೆ ಈ ಒಂದು ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರದ ಮೇಲಿನ ಚಕ್ರಗಳ್ಯಾವುವು? ಅನಾಹತ ಚಕ್ರ, ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರಕ್ಕೆ ಸಂಬಂಧಪಟ್ಟಂತೆ ನೀವು ಗಮನವನ್ನು ಹರಿಸ್ಬೇಕು. ಈಗ ಯಾರು ಯಾವ್ಯಾವ ವಿಚಾರಕ್ಕೆ ಅನುಗುಣವಾಗಿ ಯಾವ ಒಂದು ಚಕ್ರಗಳು ಬ್ಲಾಕ್ ಆಗಿದ್ದಾವೆ ಅನ್ನೋದನ್ನ ಗಮನಿಸೋದಕ್ಕೆ ನಮಗೊಂದು ಪೀಠಿಕೆ ಲಭ್ಯ ಆಯ್ತು. ಭೌತಿಕ ಜೀವನವನ್ನು ಮಾಡ್ತಕ್ಕಂಥವ್ರು ಮೂಲಾಧಾರ, ಮಣಿಪುರ, ಸ್ವಾಧಿಷ್ಠಾನ ಚಕ್ರಗಳ ಪರಿಶೀಲನೆಯನ್ನ ಮಾಡ್ಕೋಬೇಕು ಹೆಚ್ಚಾಗಿ. ಹಾಗೆ ಆಧ್ಯಾತ್ಮಿಕ ಬುದ್ಧಿ, ಗುಣ, ಲಕ್ಷಣ ಇದ್ದು ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥವ್ರು ಕೂಡ ಧ್ಯಾನ ಇತ್ಯಾದಿಯನ್ನು ಮಾಡ್ತಕ್ಕಂಥವ್ರು, ಯೋಗ ಆ ಉತ್ತಮ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಕೂಡ ಅನಾಹತ, ವಿಶುದ್ಧಿ, ಆಜ್ಞಾ ಚಕ್ರಗಳ ಪರಿಶೀಲನೆಯನ್ನ ಮಾಡ್ಕೋಬೇಕು. ಈಗ 6 ಚಕ್ರಗಳನ್ನ ಪರಿಶೀಲನೆಯನ್ನ ನಾವು ಮಾಡ್ಕೋಬೇಕಾದ್ರೆ ಆ ರೀತಿಯಾದಂಥ ಜನ ಯಾರಿರ್ತಾರೆ? ಕೇವಲ ದೇಹ ಮಾತ್ರ ಭೂಮಂಡಲದಲ್ಲಿ ಉಪಸ್ಥಿತಿ, ಆಚರಣೆಗಳೆಲ್ಲವೂ ಕೂಡ ಆಧ್ಯಾತ್ಮಿಕ. ಈ ರೀತಿ ಇದ್ದಂಥ ಪಕ್ಷದಲ್ಲಿ 6 ಚಕ್ರಗಳನ್ನ ಪರಿಶೀಲನೆ ಮಾಡ್ಕೋಬೇಕು. ಮನುಷ್ಯ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಇರ್ತಾನೆ, ಕಾರ್ಯವೈಖರಿಯನ್ನು ಮಾಡ್ತಾನೆ, ಆದ್ರೆ ಅವನ ನಡೆ, ನುಡಿ, ಮಾತು, ಮಾರ್ಗ, ಆಚರಣೆ, ಫಲಿತಾಂಶಗಳೆಲ್ಲವೂ ಕೂಡ ಆಧ್ಯಾತ್ಮಿಕವಾಗಿರುತ್ತೆ. ಅಂತವರು 6 ಚಕ್ರಗಳ ಪರಿಶೀಲನೆ, ಪರಿಶೋಧನೆಯನ್ನ ಮಾಡ್ಕೋಬೇಕು. ಹೀಗಿದ್ದಾಗ ಯಾವ ಚಕ್ರಗಳು ಬ್ಲಾಕ್ ಆಗಿದೆ ಅನ್ನೋದನ್ನ ನೀವು ನೋಡ್ಬೇಕಂದ್ರೆ, ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಮೂಲಾಧಾರ ಚಕ್ರ, ಮಣಿಪುರ, ಸ್ವಾಧಿಷ್ಠಾನ ಚಕ್ರಗಳನ್ನ ನೀವು ಪರಿಶೀಲನೆ ಮಾಡ್ಬೇಕು. ಹೇಗೆ ಅದನ್ನ ಪರಿಶೀಲನೆಯನ್ನ ಮಾಡೋದು? ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಉತ್ಪನ್ನವಾಗಿದ್ದಂತಹ ಪಕ್ಷದಲ್ಲಿ, ಅದು ಜೀವನಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯ ಸಂಬಂಧಪಟ್ಟಂತೆ, ಹಣಕಾಸಿಗೆ ಸಂಬಂಧಪಟ್ಟಂತೆ ಇತ್ಯಾದಿ ವಿದ್ಯಾರ್ಹತೆ ಅಥವಾ ವೃತ್ತಿ ಇತ್ಯಾದಿ ಕಾರ್ಯಗಳು, ಕಲೆ, ಚಟುವಟಿಕೆ ಇತ್ಯಾದಿ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ನೀವು ಅಂದುಕೊಂಡಂತ ಪ್ರಗತಿ ನಿಮಗೆ ಆಗ್ತಾ ಇಲ್ಲ ಅಂದ್ರೆ ಈ ಚಕ್ರದಲ್ಲಿ ಬ್ಲಾಕ್ ಆಗಿರುತ್ತೆ. ಯಾವ ರೀತಿಯಾಗಿ ಪತ್ತೆ ಮಾಡೋದು? ನಮ್ಗೆ ಅಷ್ಟೊಂದು ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ, ಅದನ್ನು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ ಅಂದ್ರೆ ನಿಮ್ಮನ್ನ ನೀವು ಪರೀಕ್ಷೆ ಮಾಡ್ಕೊಳ್ತಕ್ಕಂಥ ಕಾರ್ಯವಿಧಾನವನ್ನ ಮಾಡ್ಬೋದು. ಹಾಗೆ ಕಣ್ಮುಚ್ಚಿನಾದ್ರೂ ಕೂಡ ಧ್ಯಾನದ ಸ್ಥಿತಿಯಲ್ಲಿ ಪರೀಕ್ಷೆ ಮಾಡ್ಬೋದು. ಅದು ನಮ್ಗೆ ಗೊತ್ತಾಗೋದಿಲ್ಲ ಅಂದ್ರೆ ಯಾವ್ದಾದ್ರು ಚಕ್ರಗಳಲ್ಲಿ ಎಷ್ಟು ದಳಗಳಿದ್ದಾವೆ, ಮೂಲಾಧಾರ ಚಕ್ರದಲ್ಲಿ 4 ಚಕ್ರಗಳು, ಅದನ್ನ ಮುಟ್ಟಿ ನೋಡ್ಲಿಕ್ಕೆ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ನೀವು ಒಂದು ಪರೀಕ್ಷೆಯನ್ನ, ಶೌಚಾದಿ ಕ್ರಿಯೆಗಳನ್ನ ಮಾಡ್ಲಿಕ್ಕೆ ಸಮಸ್ಯೆಗಳಾಗ್ತಾ ಇದೆಯಾ, ಅಥವಾ ಅತಿಯಾಗಿ ಶೌಚಕ್ರಿಯೆಗಳಿಗೆ ನೀವು ಹೋಗ್ತಾ ಇದ್ದೀರಾ, ಅಥವಾ ಆ ಒಂದು ದೇಹದಲ್ಲಿ ತಿಂದಂತ ಆಹಾರ ಸರಿಯಾಗಿ ನಿಲ್ತಾ ಇಲ್ಲ, ಬದಲಿಗೆ ಹಲವು ರೀತಿಯಾದಂಥ ಸಮಸ್ಯೆಗಳಿಗೆ ಉತ್ಪನ್ನವಾಗಿದೆ. ಈ ರೀತಿ ಇದ್ದಾಗ ಯಾವಾಗ ನಿಮ್ಮ ಪಾದಗಳು ಊದ್ತಕ್ಕಂಥದ್ದು ಮತ್ತು ನಿಮ್ಮ ಪಾದಗಳು ಸರಿಯಾಗಿ ನಡೀಲಿಕ್ಕೆ ಸಹಕಾರವನ್ನು ಕೊಡ್ತಾ ಇಲ್ಲ, ಈ ರೀತಿಯಾದಂಥ ಸಂದರ್ಭಗಳು ಬರ್ತಿದ್ರೆ ಆ ವಿಶೇಷವಾಗಿ ಮನುಷ್ಯನಲ್ಲಿ ಗ್ಯಾಸ್ ಉತ್ಪನ್ನವಾಗಿ ಆ ಒಂದು ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗದಲ್ಲಿ ಬೇಡದ ಕಾರ್ಯಗಳು ನಡೀತಾ ಇದೆ, ಗ್ಯಾಸ್ ಉತ್ಪನ್ನವಾಗ್ತಾ ಇರೋದು, ಹೋಗ್ತಿರೋದು, ಈ ತರದ ಸಮಸ್ಯೆ ಇದ್ರೆ ನಿಮ್ಗೆ ಮೂಲಾಧಾರ ಚಕ್ರದಲ್ಲಿ ಬಾಧೆ ಇದೆ ಅಂತ. ನಂತರದಲ್ಲಿ ಸ್ವಾಧಿಷ್ಠಾನ ಮಣಿಪುರ ಚಕ್ರಗಳನ್ನ ನೀವು ಮುಟ್ಟಿ ನೋಡ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಹೊಕ್ಕಳದ ಭಾಗ ಮತ್ತು ಅದಕ್ಕಿಂತ ಸ್ವಲ್ಪ ಮೇಲಿನ ಭಾಗ ಮಣಿಪುರ, ಆ ಒಂದು ಸ್ವಾಧಿಷ್ಠಾನ ಚಕ್ರಗಳು, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರಗಳನ್ನು ಮುಟ್ಟಿ ನೋಡ್ತಕ್ಕಂಥ ಕಾರ್ಯವನ್ನು. ನಾವು ದಪ್ಪ ಆಯ್ತೀವಿ ಹೇಗೆ ನೋಡೋದು ಅಂತ, ಯಾವುದೇ ರೀತಿಯಾದಂಥ ದಪ್ಪ ಇದ್ದಂತಹ ಪಕ್ಷದಲ್ಲೂ ಕೂಡ ಆ ಚಕ್ರಗಳು ಏನಿರ್ತಾವೆ, ಆ ಚಕ್ರಗಳಿಗೆ ಸಂಬಂಧಪಟ್ಟಂತೆ ಯಾವ ಜಾಗದಲ್ಲಿ ನಿಮ್ಮ ಜೀವಾತ್ಮಕ್ಕೆ ಬಾಧೆ ಆಗ್ತಾ ಇದೆ, ಆ ಒಂದು ದಳಗಳು ಆ ಒಂದು ಜಾಗದಲ್ಲಿ ಅಲ್ಲಿ ಗಟ್ಟಿತನ ಅಥವಾ ನೋವಿನಿಂದ ಕೂಡಿರ್ತಕ್ಕಂಥದ್ದು ಇರುತ್ತೆ. ಆ ಸಂದರ್ಭದಲ್ಲಿ ನೀವು ವೈದ್ಯಕೀಯ ಪರೀಕ್ಷೆಯನ್ನ ನಾವು ಸ್ಕ್ಯಾನ್ ಮಾಡ್ಕೋಬೇಕು ಆ ರೀತಿಯಾಗಿ ಇಲ್ಲ, ಬದಲಿಗೆ ನಿಮ್ಮನ್ನ ನೀವು ಪರೀಕ್ಷಿಸುವ ಮೂಲಕ ನಿಮ್ಗೆ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ಆ ಜಾಗದಲ್ಲಿ ಬಾಧೆ ಇರ್ತಕ್ಕಂಥದ್ದು, ನೋವು ಇರ್ತಕ್ಕಂಥದ್ದು, ಅಥವಾ ಆ ಜಾಗದಲ್ಲಿ ಒಂದ್ ರೀತಿಯಾಗಿ ಉಸಿರಿಡದಂತೆ ಆಗಿರ್ತಕ್ಕಂಥದ್ದು, ಅಥವಾ ನರಗಳಾದ್ರೂ ಕೂಡ ಊದಿರ್ತಕ್ಕಂಥದ್ದು, ಅಥವಾ ಒಂದ್ ರೀತಿಯಾಗಿ ಗಡ್ಡೆ ಹಂಗೆ ಆಗ್ತಕ್ಕಂಥದ್ದು. ಈ ರೀತಿಯಾಗಿ ಆ ಜಾಗದಲ್ಲಿ ಹಾನಿಕಾರಕ ಸ್ಥಿತಿ ಲಭ್ಯವಾಗಿರುತ್ತೆ. ಅದು ಯಾವ್ದ್ರಲ್ಲಿ? ಸೂಕ್ಷ್ಮ ಶರೀರದಲ್ಲ, ಸೂಕ್ಷ್ಮ ಶರೀರ ಅಟ್ಯಾಚ್ ಆಗಿರುತ್ತೆ. ಆ ಸೂಕ್ಷ್ಮ ಶರೀರಕ್ಕೆ ಹೊಂದಾಣಿಕೆ ಆಗಿರ್ತಕ್ಕಂಥ ಈ ಒಂದು ಭೌತಿಕ ಶರೀರದಲ್ಲಿ ಆ ರೀತಿಯಾದಂತಹ ಹಾನಿಗಳಾಗಿರುತ್ತೆ. ಇದರಿಂದ ನಿಮ್ಮ ಶರೀರದಲ್ಲಿ ಯಾವ ಜಾಗದಲ್ಲಿ ಬ್ಲಾಕೇಜಸ್ ಆಗಿದೆ, ಈಗ ಮೊದಲೇ ಹೇಳ್ದಂತೆ ಮೊದಲಿನ ಅಂಶಗಳನ್ನ ನೀವು ಗಮನಿಸಿದ್ರೆ ಆ ಜೀವನದಲ್ಲಿ ಯಾವ ರೀತಿಯಾದಂಥ ಸಮಸ್ಯೆಗಳಿದೆ ಎಂಬತಕ್ಕಂಥದ್ದು ಗೊತ್ತಾದ್ರೂ ಕೂಡ ನೀವು ಪರೀಕ್ಷೆಯನ್ನು ಮಾಡಿ. ಆಗ ಯಾವ ಜಾಗದಲ್ಲಿ ಬ್ಲಾಕೇಜಸ್ ಇರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದೇ ವಿಧಾನ, ಅದು ವಾಯುತತ್ವದ ಸಕಾರಾತ್ಮಕ ಸ್ಥಿತಿಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಅದು ನಮಗೆ ಗೊತ್ತಾಗೋದಿಲ್ಲ, ರೇಚಕ ಪೂರಕ ಕುಂಭಕಾಭ್ಯಾಸವನ್ನು ಮಾಡ್ಲಿಕ್ಕೆ ನಮಗೆ ಗೊತ್ತಾಗೋದಿಲ್ಲ. ಅಂದ್ರೆ ಯಾರಿಗೆ ಆ ರೀತಿಯಾದಂಥ ಸಮಸ್ಯೆಗಳಿರುತ್ತೆ, ಎಲ್ಲಾ ರೀತಿಯಾದಂಥ ಚಕ್ರಗಳನ್ನು ಕೂಡ ಸಮಾನಾಂತರವಾಗಿ ಸರಿಗೊಳಿಸಲು ಭ್ರಾಮರಿ ಮುದ್ರೆಯನ್ನು ಕೂಡ ನೀವು ಮಾಡ್ಬೋದು, ಕುಂಭಕಾಭ್ಯಾಸವನ್ನು ಮಾಡ್ಬೋದು. ಇದರಿಂದ ಸ್ವಾಧಿಷ್ಠಾನ ಮಣಿಪುರದ ಚಕ್ರದ ಬ್ಲಾಕೇಜಸ್ ಏನಿರುತ್ತೆ ಅದು ನಿವಾರಣೆ ಆಗ್ತಕ್ಕಂಥ ಸ್ಥಿತಿಗೆ ಹೋಗುತ್ತೆ. ಇನ್ನೊಂದು ಗಮನಿಸಿ, ನಾನು ಹೇಳಿದ ಮಾತ್ರಕ್ಕೆ ಭ್ರಾಮರಿ ಮುದ್ರೆಯನ್ನ ನೀವು ಮಾಡೋದು ಮತ್ತೆ ಕುಂಭಕಾಭ್ಯಾಸವನ್ನು ಮಾಡೋದ್ರಿಂದ ಪೂರ್ಣ ಫಲಿತಾಂಶ ಲಭ್ಯ ಆಗೋದಿಲ್ಲ. ದೈವಾನುಗ್ರಹ ಕೃಪೆ ಪ್ರಾಪ್ತಿ ಎಂಬತಕ್ಕಂಥದ್ದು ಬೇಕು. ನಿಮ್ಮ ಮನೆಯಲ್ಲಿ ಆಚರಣೆಗಳು ಆ ದೈವಿಕಕ್ಕೆ ಸಂಬಂಧಪಟ್ಟಂತೆ ಸರಿಯಾಗಿ ಇಲ್ಲದಿದ್ದಂಥ ಪಕ್ಷದಲ್ಲಿ ನೀವು ಪ್ರಯತ್ನವನ್ನು ಮಾಡಿದ್ರು ಆ ಟೈಮಿಗೆ ಸಕಾರಾತ್ಮಕ ಆಗಿ ಮತ್ತೆ ಯಥಾ ಪ್ರಕಾರ ಆಗುತ್ತೆ, ಇದರಿಂದ ಏನು ಪ್ರಯೋಜನ ಇಲ್ಲ ಅಂತ ನಿಮ್ಗೆ ಅನ್ಸುತ್ತೆ. ಅದು ದೀರ್ಘಕಾಲ ಉಳಿಬೇಕು ಮತ್ತು ಸಕಾರಾತ್ಮಕ ಫಲಿತಾಂಶ ಲಭ್ಯ ಆಗ್ಬೇಕಂದ್ರೆ ಭಕ್ತಿ ಆಚರಣೆಯನ್ನ ಅವಶ್ಯವಾಗಿ ಕೂಡ ನೀವು ಮನೆ ದೇವರಿಗೆ, ನಿಮ್ಮ ಇಷ್ಟ ದೇವರಿಗೆ ಸಂಬಂಧಪಟ್ಟಂತೆ ಆಚರಣೆ ಮಾಡ್ಬೇಕು. ಆಗ ಬ್ಲಾಕೇಜಸ್ ಇದ್ರೆ ಕೇವಲ ವಾಯುತತ್ವವನ್ನು ಸರಿ ಮಾಡೋದ್ರ ಮೂಲಕ ಆ ಭ್ರಾಮರಿ ಮುದ್ರೆ ಮತ್ತು ಭ್ರಾಮರಿ ಮುದ್ರೆ ಅಲ್ಲ, ಭ್ರಾಮರಿ ಅಭ್ಯಾಸ ಹಾಗೆ ಕುಂಭಕ ಅಭ್ಯಾಸವನ್ನು ಮಾಡೋದ್ರಿಂದ ಈ ಚಕ್ರಗಳಲ್ಲಿ ಇರ್ತಕ್ಕಂಥ ಬ್ಲಾಕೇಜಸ್ ಅನ್ನ, ಅದು ಯಾವ ಕಡೆ ಏನಾದ್ರೂ ಆಗಿರಲಿ, ನಿಮ್ಗೆ ಗೊತ್ತಾಗ್ಲಿ ಗೊತ್ತಾಗದೇ ಇರಲಿ, ಯಾವ ಕಡೆ ಆದ್ರೂ ಕೂಡ ಅದು ನಿವಾರಣೆ ಆಗ್ತಾ ಬರುತ್ತೆ. ನಂತರದಲ್ಲಿ ಅನಾಹತ ಚಕ್ರ, ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರಕ್ಕೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಆಧ್ಯಾತ್ಮಿಕ ಪ್ರಗತಿ ಇದ್ದಂತಹ ಪಕ್ಷದಲ್ಲಿ ಒಂದು ದೈವಿಕ ಕಾರ್ಯಾಚರಣೆಗೆ ಬಾಧೆಗಳಾಗ್ತಕ್ಕಂಥದ್ದು, ಅದರಲ್ಲಿ ಇಷ್ಟ ಇದ್ರೆ, ಆಸಕ್ತಿ ಇದ್ರೆ ಅದನ್ನ ಕಲೀಲಿಕ್ಕೆ ಅಥವಾ ಅದನ್ನ ತಿಳಿಲಿಕ್ಕೆ, ಅದನ್ನ ಮುಂದುವರಿಸ್ಲಿಕ್ಕೆ ನಿಮ್ಗೆ ತೊಡಕಾಗ್ತಕ್ಕಂಥದ್ದು. ನಂತರದಲ್ಲಿ ನೀವು ಆಡ್ತಕ್ಕಂಥ ಮಾತು ಮೊದಲೆಲ್ಲ ಸರಿ ಇತ್ತು, ನಂತರದಲ್ಲಿ ನೀವೇನ್ ಮಾತಾಡ್ತೀರ ಅದು ನಿಜ ಆಗೋದೇ ಇಲ್ಲ, ನೀವೇನ್ ಮಾತಾಡ್ತೀರ ಅದು ಕಾರ್ಯ ಮಾಡೋದೇ ಇಲ್ಲ. ನಿಮ್ಮ ಮಾತುಗಳಿಗೆ ಒಂದು ಜನರಿಂದನೂ ಕೂಡ ಒಂದು ಉತ್ತಮ ಪ್ರತಿಕ್ರಿಯೆ ಸಿಗೋದಿಲ್ಲ, ಉತ್ತಮ ಪರಿಣಾಮ ಸಿಗೋದಿಲ್ಲ, ಉತ್ತಮ ಅಂಶಗಳನ್ನು ಕೂಡ ನೀವು ಕೂಡ ಮಾತನಾಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿ ಇದ್ದಾಗ ವಿಶುದ್ಧಿ ಚಕ್ರದ ಬಾಧೆ ಆಗಿದೆ, ವಿಶುದ್ಧಿ ಚಕ್ರ ಹಾನಿಗೆ ಒಳಪಟ್ಟಿದೆ ಅಂತ ಅರ್ಥ. ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತೆ ಜ್ಞಾನದಲ್ಲಿ ಆಸಕ್ತಿ ಇರೋದಿಲ್ಲ, ಜ್ಞಾನಗಳ ಬಗ್ಗೆ ಒಂದು ಏನು ತಪ್ಪು ತಪ್ಪು ವಿಷಯಗಳು ಲಭ್ಯ ಆಗೋದು, ಇದು ಒಂದು ದೊಡ್ಡ ಹಾನಿ. ಹೇಗೆ ಸಕಾರಾತ್ಮಕ ವಿಷಯಗಳು ಲಭ್ಯ ಆಗೋದಿಲ್ಲ, ಬದಲಿಗೆ ಬಾಧೆಯನ್ನು ಉಂಟು ಮಾಡ್ತಕ್ಕಂಥದ್ದು, ತಪ್ಪನ್ನ ತಿಳಿದು ದಿಕ್ಕನ್ನ ತಪ್ಪತಕ್ಕ, ಜೀವಾತ್ಮವೇ ದಿಕ್ಕು ತಪ್ಪತಕ್ಕಂತಹ ವಿಷಯಗಳು ಲಭ್ಯ. ಆಜ್ಞಾಚಕ್ರ ಬಂಧಿತವಾಗಿದ್ರೆ ಅವರಿಗೆ ತಪ್ಪು ವಿಷಯಗಳು ಸಿಕ್ಕೋದು, ತಪ್ಪು ವಿದ್ಯೆ ಸಿಕ್ಕೋದು, ತಪ್ಪು ಶಕ್ತಿ ಸಿಕ್ಕೋದು, ಇದರಿಂದ ಮನುಷ್ಯನೇ ಹಾನಿಗೆ ಒಳಗಾಗ್ತಕ್ಕಂಥದ್ದು, ಇಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆ ತಪ್ಪು ವಿದ್ಯೆಗಳನ್ನ, ತಪ್ಪು ಶಕ್ತಿಯನ್ನ, ತಪ್ಪು ಅಂಶಗಳನ್ನೇ ನಿಜ ಅನ್ಕೊಂಡು ನಿಜ ಅನ್ಕೊಂಡು ಕೊನೇ ಹಂತಕ್ಕೆ ಹೋಗ್ತಾರೆ. ವಯಸ್ಸೆಲ್ಲ ಕಳೆದು ಹೋಗುತ್ತೆ, 5 ವರ್ಷ 10 ವರ್ಷ ಹೀಗೆಲ್ಲ ಕಳೆದೇ ಹೋಗಿರುತ್ತೆ. ನಂತರದಲ್ಲಿ ಅವ್ರಿಗೆ ಗೊತ್ತಾಗೋದೇ ಇಲ್ಲ ಇದು ಶಕ್ತಿ ಹಾನಿಕಾರಕ ಅಂತ. ಆಗ ಗೊತ್ತಾಗ್ತದೆ ವಯಸ್ಸು ಆಯಸ್ಸು ಕಾರ್ಯ ಮಾಡ್ತಕ್ಕಂಥ ವಿಧಾನ ಎಲ್ಲವೂ ಮುಗ್ದಿರುತ್ತೆ. ಈ ರೀತಿಯಾದಂಥ ಸ್ಥಿತಿಗತಿಗಳು ಕೂಡ ಆಜ್ಞಾಚಕ್ರದ ಬ್ಲಾಕೇಜಸ್ ಆಗೋದ್ರಿಂದ ನಿರ್ಮಾಣ ಆಗುತ್ತೆ. ಯಾಕೆಂದ್ರೆ ಸರಿಯಾದ ಜ್ಞಾನ ವೈಖರಿ ಎಂಬತಕ್ಕಂಥದ್ದು, ಸರಿಯಾದ ಜ್ಞಾನ ಅಥವಾ ಒಂದು ಗುರುಗಳ ಬಲ, ದೈವಿಕ ಅನುಗ್ರಹ ಎಂಬತಕ್ಕಂಥದ್ದು ಲಭ್ಯ ಆಗೋದಿಲ್ಲ, ಬ್ಲಾಕೇಜಸ್ ಇದೆ. ಇದನ್ನ ಸರಿ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅಂದ್ರೆ, ಯಾವುದು ಶಾರೀರಿಕವಾಗಿ ಸಪೋರ್ಟ್ ಮಾಡ್ತಾ ಇರಲ್ಲ ಶರೀರ ಅಂತಹ ಸಂದರ್ಭದಲ್ಲಿ, ಮಾನಸಿಕವಾಗಿ ಸಪೋರ್ಟ್ ಮಾಡ್ತಾ ಇರಲ್ಲ ಅಂತಹ ಸಂದರ್ಭದಲ್ಲಿ, ಅವಶ್ಯವಾಗಿ ದೇಹದ ಶಾರೀರಿಕ ಸಮಸ್ಯೆ ಇದ್ರೆ ದೇವಾಲಯಗಳಿಗೆ ಹೋಗ್ತಕ್ಕಂಥದ್ದು, ಮಾನಸಿಕ ಸಮಸ್ಯೆ ಇದ್ರೂ ಕೂಡ ದೇವಾಲಯಗಳಿಗೆ ಹೋಗ್ತಕ್ಕಂಥದ್ದು, ಭಗವಂತನಲ್ಲಿ ಶರಣಾಗಿ ಏನು ನೋಡೋದು ಬೇಡ, ನನ್ನ ಸಮಸ್ಯೆ ನಿವಾರಣೆ ಮಾಡು ಅಂತ ಹೇಳಿ ಮೌನ ಜಪವನ್ನು ಅವಶ್ಯವಾಗಿ ಭಗವಂತನ ಎದುರಿಗೆ ಆಚರಣೆಯನ್ನು ಮಾಡ್ತಕ್ಕಂಥ, ನೇರವಾಗಿ ಕೂರಬಾರ್ದು, ಬಲಭಾಗದಲ್ಲಿ ಎಲ್ಲಿ ಅಭಯಹಸ್ತ ಇರುತ್ತೆ ಆ ಅಭಯಹಸ್ತದ ನೇರವಾಗಿ ನೀವು ಎಲ್ಲಿ ಸಸ್ಯ ಅಂದ್ರೆ ಮಾಂಸ ಪ್ರಾಣಿಗಳಿಗೆ ಜೀವಕ್ಕೆ ಹಿಂಸೆ ಮಾಡೋದಿಲ್ಲ ಅಂತಹ ದೇವಾಲಯಗಳಿಗೆ ಹೋಗಿ ಭಗವಂತನ ಅಭಯ ಅಂದ್ರೆ ಬಲಭಾಗದಲ್ಲಿ ಕೂತ್ಕೊಂಡು ನಿಮಗಾಗೆ ಶರೀರದಲ್ಲಿ ನೋವಿದೆ, ಏನು ಇದ್ ಮಾಡಕ್ ಹೋಗೋದಿಲ್ಲ, ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ಇದೆ, ವಿಶುದ್ಧಿಗೆ ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದಾಗ ನೀವೇನ್ ಮಾಡ್ಬೇಕು, ಮೌನ ಧಾರಣೆಯನ್ನು ಮಾಡಿ ಭಗವಂತನನ್ನ ಸ್ಮರಣೆ ಮಾಡ್ತಾ ಕೂತ್ಕೋಬೇಕು. ಅದು ಸ್ಮರಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಾನೆ ಇಟ್ಕೊಳ್ಳಿ, ಆ ತರದ ಸ್ಥಿತಿಗತಿ ಲಭ್ಯ ಆಗುತ್ತೆ. ಯಾಕೆಂದ್ರೆ ಬ್ಲಾಕ್ ಆಗ್ಬಿಡ್ದು, ಏನ್ ಸುಮ್ಮನೆ ಕೂತಿರುತ್ತೆ ಬಾಕಿ, ಜ್ಞಾನನೂ ಇಲ್ಲ, ಧ್ಯಾನನೂ ಇಲ್ಲ, ಯಾವುದೇ ಅನುಭವನೂ ಇಲ್ಲ, ಶರೀರದಲ್ಲಿ ಆಗ್ತಕ್ಕಂಥ ಬದಲಾವಣೆನೂ ಗೊತ್ತಾಗೋದಿಲ್ಲ, ಎಲ್ಲ ರೀತಿಯಾದಂಥ ಒಂದು ರೀತಿಯಾಗಿ ಕತ್ತಲೆ, ಈ ತರದ ಸ್ಥಿತಿ ಇರುತ್ತೆ. ಆಗ ಏನ್ ಮಾಡ್ಬೇಕು, ನೀವೇ ನಿಮ್ಮ ಸ್ವತಃ ಜಾಗಗಳನ್ನ ಆಯ್ಕೆ ಮಾಡ್ಕೊಳ್ದೆ ದೈವಿಕ ದೇವಾಲಯಗಳಿಗೆ ಹೋಗಿ ಶಾಂತ ವಾತಾವರಣ ಇರುತ್ತೆ ಅಂತ ಸಂದರ್ಭದಲ್ಲಿ ದೇವರ ಅಭಯ ಮುದ್ರೆಯ ಸೈಡಿಗೆ ಕೂರ್ತಕ್ಕಂಥದ್ದು, ನೇರವಾಗಿ ಕೂರ್ಬಾರ್ದು, ಅದರ ದೃಷ್ಟಿಯನ್ನು ನೀವು ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ. ಹಾಗಾಗಿ ಸೈಡಲ್ಲಿ ಕೂತ್ಕೊಂಡು ನೀವು ಧ್ಯಾನವನ್ನು ಮಾಡಿದಂಥ ಪಕ್ಷದಲ್ಲಿ ನಿಮ್ಗೆ ಬ್ಲಾಕೇ ಆಗ್ಲಿ, ನಿಮ್ಗೇನು ಗೊತ್ತಾಗ್ತಾ ಇಲ್ಲ ಅಂತ ಇಟ್ಕೊಳ್ಳಿ. ಈ ಧ್ಯಾನದ ಮುದ್ರೆ, ಹೆಬ್ಬೆರಳು ತೋರ್ಬೆರಳು, ಈ ಎರಡು ಮುದ್ರೆಯನ್ನ ಹೀಗೆ ಇಟ್ಕೊಂಡು ನೀವು ನಿಮ್ ಪಾಡಿ ನೀವು ಭಗವಂತನನ್ನ ನೋಡ್ತಾನಾದ್ರೂ ಕೂತ್ಕೊಳ್ಳಿ ಅಥವಾ ಕಣ್ಮುಚ್ಕೊಂಡಾದ್ರೂ ಕೂತ್ಕೊಳ್ಳಿ. ಆಗ ನಿಮಗೆ ಹಂತ ಹಂತವಾಗಿ ಹಂತ ಹಂತವಾಗಿ ನಿಮ್ಮ ಶಕ್ತಿ, ನೀವು ಎಷ್ಟು ಸಾಮರ್ಥ್ಯ ನಿಮ್ಮಲ್ಲಿ ಇದೆ, ಧಾರ್ಮಿಕ ಆಚರಣೆಯನ್ನ ಎಷ್ಟು ಮಾಡ್ತೀರಾ, ಮತ್ತೆ ನಿಮ್ಮಲ್ಲಿ ದೈವದ ಒಂದು ಅನುಗ್ರಹ ಎಂಬತಕ್ಕಂಥದ್ದು ಎಷ್ಟು ಮಟ್ಟಿಗೆ ಇದೆ, ಅದೆಲ್ಲ ಕೂಡ ಮುಖ್ಯ ಆಗುತ್ತೆ. ಆದ್ರೆ ಮಾತ್ರ ನಿವಾರಣೆ ಆಗುತ್ತೆ. ಅಂತಹ ಪರಿಸ್ಥಿತಿಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಯಾಕೆಂದ್ರೆ ಶರೀರ ಗಟ್ಟಿತನದಿಂದ ಇರುತ್ತೆ. ಯಾಕೆಂದ್ರೆ ಮೂರು ಚಕ್ರಗಳಿಗೆ ಸಂಬಂಧಪಟ್ಟಂತೆ ಬಾಧೆ ಆಗಿರೋದಿಲ್ಲ, ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತೆ ಆಗಿರುತ್ತೆ. ಹಾಗಿದ್ದಾಗ ದೇಹ ಸಪೋರ್ಟ್ ಮಾಡುತ್ತೆ, ಮಾನಸಿಕ ಸಮಸ್ಯೆಗಳಿದ್ರೆ ಅದು ಕೂಡ ಸ್ಥಿರಗೊಳ್ಳಲಿಕ್ಕೆ ಸಹಾಯ ಆಗತ್ತೆ. ಆಗ ಈ ಒಂದು ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ, ಈ ಮೂರು ಚಕ್ರಗಳ ಸ್ಥಿತಿ ಇದು ಸರಳವಾದಂಥ ವಿಧಾನ. ಅದಕ್ಕೆ ಬೇರೆ ವಿಧಾನ ಇಲ್ವಾ, ಬ್ಲಾಕೇಜಸ್ ಅನ್ನ ತೆಗಿಲಿಕ್ಕೆ ಬೇರೆ ವಿಧಾನ ಇಲ್ವಾ ಅಂತ ನೀವು ಕೇಳೋದಾದ್ರೆ ಮಂತ್ರ ಜಪವನ್ನು ಅವಶ್ಯವಾಗಿ ಮಾಡ್ಬೇಕು. ಆ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಬಯರಟ್ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಬದಲಿಗೆ ಬೇರೆಯವರಿಂದ ಪಠನೆ ಮಾಡಿಸ್ಬಾರ್ದು. ನೀವು ಬ್ಲಾಕೇಜಸ್ ಆಗಿದೆ ಅಂತಂದ್ರೆ ಪರಿಣಾಮದ ಬಗ್ಗೆ ಚಿಂತೆಯನ್ನು ಮಾಡಬಾರ್ದು. ಅವಶ್ಯವಾಗಿ ಈ ಒಂದು ಚಕ್ರಗಳ ಜಾಗೃತಿಗೆ ಸಂಬಂಧಪಟ್ಟಂತೆ ತಾಯಿಯ ಮಂತ್ರಗಳನ್ನೇ ಹೇಳಬೇಕು. ದುರ್ಗಾ ಮಾತೆಯ, ಪಾರ್ವತಿ ತಾಯಿ, ಚಾಮುಂಡೇಶ್ವರಿ ಮಾತೆಯ, ಕಾಳಿ ಮಾತೆಯ ಆ ಮಂತ್ರಗಳನ್ನೇ ಹೇಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಯಾಕೆಂದ್ರೆ ಶಕ್ತಿ ಮತ್ತು ಸುಷುಮ್ನ ನಾಡಿಗೆ ಸಂಬಂಧಪಟ್ಟಂತ ತಾಯಿ ಆಗಿದ್ದಾಳೆ. ಹಾಗಾಗಿ ಕ್ರಿಯಾ, ಇಚ್ಛಾ, ಜ್ಞಾನ ಶಕ್ತಿಯ ಅಧಿದೇವತೆ ತಾಯಿಯಾಗಿದ್ದಾಳೆ. ಈ ಒಂದು ಸೂಕ್ಷ್ಮ ಶರೀರದ ಚಕ್ರಗಳ ರೂಪದಲ್ಲಿ ನೆಲೆಸಿರ್ತಕ್ಕಂಥವಳು ತಾಯಿಯಾಗಿದ್ದಾಳೆ. ಅದರಿಂದಾಗಿ ತಾಯಿಯ ಸ್ಮರಣೆ ಮಾಡೋದ್ರಿಂದ, ಮಂತ್ರಗಳನ್ನ ಹೇಳೋದ್ರಿಂದ ಈ ಒಂದು ಆಧ್ಯಾತ್ಮಿಕ ಚಕ್ರಗಳು ಯಾವ್ಯಾವ ಇದಾವೆ ಅದರ ಬ್ಲಾಕೇಜಸ್ಸು ನಿವಾರಣೆ ಆಗುತ್ತೆ. ಅದಕ್ಕೆ ಆಚರಣೆ ಸಕಾರಾತ್ಮಕ, ಶುದ್ಧ ಸಾತ್ವಿಕ ಆಹಾರ ಸೇವನೆ, ಆ ಬ್ರಹ್ಮಚರ್ಯದ ಪಾಲನೆ ಇತ್ಯಾದಿ ಅವಶ್ಯಕವಾಗಿರುತ್ತೆ. ಯಾಕೆಂದ್ರೆ ನೀವು ಯಾವ ಉಗ್ರ ಮಂತ್ರ ತಗೋತೀರೋ, ಏನ್ ತಗೋತೀರೋ, ಆಮೇಲೆ ನಾನೊಂದು ಹೇಳಿ ನೀವೊಂದು ಮಾಡೋದ್ರಲ್ಲಿ ಪಾಪಕರ್ಮಗಳಾಗ್ಬಿಡುತ್ತೆ. ಹಾಗಾಗ್ಬಾರ್ದು. ಬದಲಿಗೆ ಸಕಾರಾತ್ಮಕ ಆಚರಣೆ ಆಗ್ಬೇಕು, ಫಲಿತಾಂಶ ನಿಮಗೂ ಸರಿ ಇರಬೇಕು, ನಾನು ಕೊಟ್ಟ ಮಾರ್ಗದರ್ಶನ ನನಗೂ ಸಮಾಧಾನ ಮತ್ತು ದೈವಿಕವಾಗಿ ಸರಿ ಇರಬೇಕು. ಹಾಗೆ ಅಂತ ಉಗ್ರ ಮಂತ್ರಗಳನ್ನ, ತಾಯಿಗೆ ಸಂಬಂಧಪಟ್ಟಂತ ಮಂತ್ರಗಳನ್ನ ನೀವು ಹೇಳೋದ್ರಿಂದ ಅಂತಹ ಉತ್ತಮವಾದಂಥ ಸ್ಥಿತಿಗತಿಯನ್ನು ಆಚರಣೆ ಅವಶ್ಯವಾಗಿ ಮಾಡಿ. ನಿಮಗೆ ಬಾಧೆ ಆಗ್ಬಾರ್ದು, ನನಗೂ ಬಾಧೆ ಆಗ್ಬಾರ್ದು. ಇದನ್ನು ಗಮನಿಸಿ. ಅದರಿಂದ ಏನಾಗುತ್ತೆ, ಅನಾಹತ ಚಕ್ರ ಮತ್ತು ವಿಶುದ್ಧಿ, ಆಜ್ಞಾಚಕ್ರ, ಇದರ ಬ್ಲಾಕೇಜಸ್ ಯಾವುದೇ ಕಾರಣಕ್ಕಿರಲಿ, ಏನೇನೇ ಇರಲಿ, ಅದರಲ್ಲಿ ಮಾಂಸಖಂಡಗಳಲ್ಲಿ ಬದಲಾಗಿರುತ್ತೆ, ನರಮಂಡಲದಲ್ಲಿ ಬದಲಾಗಿರುತ್ತೆ, ಹಾಗೆಯೇ ನಾಡಿಗಳಲ್ಲಿ ಬದಲಾಗಿರುತ್ತೆ, ರಕ್ತದಲ್ಲಿ ಬದಲಾಗಿರುತ್ತೆ, ಆತ್ಮದ ಹಾವಳಿಯಿಂದ ಆಗಿರುತ್ತೆ, ವಾಯುತತ್ವ ಕಲುಷಿತ ಆಗಿರುತ್ತೆ, ಹಲವಾರು ರೀತಿಯಾದಂತಹ ಅಡಚಣೆಗಳು ಎಂಬತಕ್ಕಂಥದ್ದು ಉಂಟಾಗ್ತಾ ಇರುತ್ತೆ, ನಿಮ್ಮ ಶಕ್ತಿಯನ್ನು ಕದ್ದತಕ್ಕಂಥದ್ದಾಗ್ತಾ ಇರ್ತೈತೆ, ಬದಲಿಸ್ತಕ್ಕಂಥದ್ದಾಗ ಏನೇನೋ ಇರ್ತಾವೆ. ಹಾಗಿದ್ದಾಗ ಯಾವುದೇ ರೀತಿಯಾಗಿದ್ದಂತಹ ಪಕ್ಷದಲ್ಲೂ ದೈವಿಕ ಮೊರೆಯನ್ನ ನೀವು ಹೋಗಿ ಆ ಥರ ಆಚರಣೆ ಮಾಡೋದ್ರಿಂದನೂ ಕೂಡ ನಿವಾರಣೆ ಆಗುತ್ತೆ. ಹಾಗೆಯೇ ಈ ಚಕ್ರಗಳಿಗೆ ಅದರದೇ ಇರ್ತಕ್ಕಂಥ ಬೀಜಾಕ್ಷರಿ ಮಂತ್ರಗಳೇನಿದೆ, ಆ ಬೀಜಾಕ್ಷರಿ ಮಂತ್ರಗಳ ಪಠಣೆಯಿಂದ ನಿರ್ದಿಷ್ಟವಾಗಿ ನಿಮ್ಗೆ ಯಾವ ಚಕ್ರ ಬಾಧೆಯನ್ನು ಕೊಡ್ತಾ ಇದೆ, ನೀವು ಸೂಕ್ಷ್ಮವಾಗಿ ಗಮನಿಸಿದಂತಹ ಪಕ್ಷದಲ್ಲಿ ಯಾವ ಚಕ್ರದಲ್ಲಿ ಬಾಧೆ ಆಗ್ತಾ ಇರುತ್ತೆ, ಆ ಚಕ್ರದ ಆ ಮೇಲಿನ ಭೌತಿಕ ಶರೀರದಲ್ಲಿ ನೋವುಗಳಿರುತ್ತೆ ಅಥವಾ ಊದು ಇರ್ತಕ್ಕಂಥದ್ದು, ಮುಟ್ಟಿದ್ರೆ ಬಾಧೆ ಆಗ್ತಕ್ಕಂಥದ್ದು, ಒಂದ್ ರೀತಿಯಾಗಿ ಅಲ್ಲಿ ಅಲುಗಾಡ್ಲಿಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೇನೋ ಒಂಥರ ಗಟ್ಟಿತನ, ಆ ದೇಹವನ್ನು ಹಿಡಿದಿಟ್ಟಂತೆ ಆಗೋದು, ಒಂದು ರೀತಿಯಾಗಿ ಕಾನ್ಶಿಯಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ಥರದ ಸಮಸ್ಯೆಗಳೆಲ್ಲ ಕೂಡ ಅವರಿಗೆ ನಿರ್ಮಾಣ ಆಗ್ತಾವೆ. ಹೀಗಿದ್ದಾಗ ನಿಮ್ಮಲ್ಲಿ ನೀವು ಪರಿಶೀಲನೆ ಮಾಡ್ಕೋಬಹುದು. ಆಗ ಯಾವ ಚಕ್ರಕ್ಕೆ ಸಂಬಂಧಪಟ್ಟಂತೆ ಬಾಧೆ ಆಗ್ತಾ ಇದೆ ಅದನ್ನ ಗುರ್ತು ಮಾಡ್ಕೊಂಡು ಅದನ್ನ ನಿವಾರಣೆ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನ ಮಾಡ್ಬೇಕು. ಭೌತಿಕ ಲೋಕದ ಜೀವನದಲ್ಲಿ ಚಕ್ರಗಳ ಬ್ಲಾಕೇಜಸ್ ಆದ್ರೂ ಸಮಸ್ಯೆನೆ, ಆಧ್ಯಾತ್ಮಿಕ ಲೋಕದಲ್ಲಿ ಸಂಬಂಧಪಟ್ಟಂತೆ ಅಲ್ಲಿ ಬ್ಲಾಕೇಜಸ್ ಆದ್ರೂ ಕೂಡ ಸಮಸ್ಯೆ. ಹಾಗಾಗಿ ಚಕ್ರಗಳು ಶುದ್ಧೀಕರಣವನ್ನು ಮಾಡ್ಕೊಳ್ತಕ್ಕಂಥವ್ರಿಗೆ ಅವರು ಹೆಚ್ಚು ಕೋಪತಪ್ಪವನ್ನು ಮಾಡ್ಕೊಳ್ಳಲ್ಲ, ಬಾಧೆಗೆ ಒಳಗಾಗಲ್ಲ, ಜಗಳಾಟಕ್ಕೆ ಹೋಗೋದಿಲ್ಲ, ಯಾವುದೇ ಹಾನಿಗೊಳಗಾಗೋದಿಲ್ಲ, ಈ ತರ ಇರ್ತಾರೆ. ಅಂದ್ರೆ ಚಕ್ರ ಜಾಗೃತಿ ಇರ್ತಕ್ಕಂಥದ್ದು ಅವಶ್ಯಕ. ಭೌತಿಕ ಜೀವನವೋ ಆಧ್ಯಾತ್ಮಿಕ ಜೀವನವೋ ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದು ಅವಶ್ಯಕ. ಇದ್ರ ಕಡೆ ಗಮನ ಕೊಡಿ ಮತ್ತು ಶುದ್ಧ ಆಚರಣೆಯನ್ನು ಮಾಡಿ. ಅಶುದ್ಧ ಆಚರಣೆಯನ್ನ ಮಾಡೋದ್ರಿಂದ ಬ್ಲಾಕೇಜಸ್ ತಂತಾನಾಗಿ ತಂತಾನಾಗಿ ಆಗುತ್ತೆ. ಮಂತ್ರ ಹೇಳೋದು ಬೇಡ, ಯಾವುದೇ ಕಾರ್ಯ ಮಾಡೋದು ಬೇಡ, ಜಪ ಮಾಡೋದು ಬೇಡ, ತಪ ಮಾಡೋದು ಬೇಡ. ನಿಮ್ಮಲ್ಲಿ ಶುದ್ಧ ಆಚರಣೆಗಳಿದ್ರೆ ಸಾಕು. ಸತ್ಯದ ಮಾರ್ಗದಲ್ಲಿ, ನ್ಯಾಯದ ಮಾರ್ಗದಲ್ಲಿ, ಧರ್ಮದ ಮಾರ್ಗದಲ್ಲಿ ಈ ರೀತಿಯಾಗಿ ಕೂಡ ನೀವು ನಡೀತಾ ಇದ್ರೆ ಸಾಕು. ಅಂತ ಸಂದರ್ಭದಲ್ಲೂ ಕೂಡ ಕೆಲ ತಿಂಗಳಲ್ಲೇ ಬ್ಲಾಕೇಜಸ್ ಎಲ್ಲ ಹೋಗ್ಬಿಡುತ್ತೆ. ಅದು ನಿಲ್ಲಿಕ್ಕಾಗೋದಿಲ್ಲ. ಅವಕ್ಕೆ ಆಹಾರನೇ ಆ ಅಧರ್ಮದ ಕಾರ್ಯಗಳು. ಆ ಬ್ಲಾಕೇಜಸ್ ಅಲ್ಲಿ ಉಳಿಬೇಕಂತ ಅಂದ್ರೆ ಅಧರ್ಮದ ಕಾರ್ಯಗಳಿದ್ದಾಗಲೂ ಬ್ಲಾಕೇಜಸ್ ಉಳಿಯುತ್ತೆ. ಇಲ್ಲ ಪೂರ್ಣ ದೇಹಾದ್ಯಂತ ದೈವಶಕ್ತಿಗಳಿದ್ದಾರೆ. ಅಲ್ಲಿ ಸಕಾರಾತ್ಮಕ ಇದ್ದರೆ ಅವರು ಯಾವುದೇ ಕಾರಣಕ್ಕೂ ಅಲ್ಲಿ ಆ ರೀತಿಯಾಗಿ ಬೇರೆ ವಿಧಾನಗಳು, ಬೇರೆ ಅಧರ್ಮದ ಅಂಶಗಳು ಬೆಳಿಲಿಕ್ಕೆ ಬಿಡೋದಿಲ್ಲ. ಇದನ್ನು ಗಮನಿಸಿ. ಸಕಾರಾತ್ಮಕವಾಗಿದ್ರೂ ಕೂಡ ಅದ್ರ ಪಾಡಿಗೆ ಅದ್ರ ಬ್ಲಾಕೇಜಸ್ ನಿವಾರಣೆ ಆಗುತ್ತೆ. ಎಷ್ಟು ಜನ ಹಳ್ಳಿಲಿ ನೋಡಿ ನೀವು ಬೇಕಾದ್ರೆ ಅವ್ರು ಏನ್ ಧ್ಯಾನ ಮಾಡ್ತಾರೆ, ಏನ್ ಪರಿಹಾರ ಮಾಡ್ಕೋತಾರೆ, ಎಂಥದ್ ಮಾಡ್ತಾರೆ. ನಗರ ಪಟ್ಟಣದಲ್ಲಿ ನೋಡಿ ಎಷ್ಟು ಜನ ಮಾಡ್ಕೋತಾರೆ. ಜೀವನ ಮಾಡೋದೇ ಕಷ್ಟ ಆಗುತ್ತೆ ಅವ್ರಿಗೆ. ಏನ್ ಮಾಡ್ಕೋತಾರೆ, ಅದ ಅವ್ರ ಸಮಸ್ಯೆ ಬರ್ತಾ ಇರ್ತಾ ಹೋಗ್ತಾ ಇರ್ತಾರೆ. ಧರ್ಮದಿಂದಿದ್ರೆ ದೈವ ಕಾಪಾಡ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೋಟಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆ ಆಗಿ ತಂತ್ರ ಮತ್ತು ಬಾಧೆಗಳು ಕೂಡ ನಿವಾರಣೆ ಆಗ್ತವೆ. ಎಷ್ಟು ವರ್ಷದ ಸಮಸ್ಯೆಗಳಿದ್ರು ಕೂಡ ನಿವಾರಣೆ ಆಗ್ತಾ ಬರ್ತವೆ. ಬಳಸ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೊಳ್ಳಿ. ಹಣಕಾಸಿನ ಅನುಕೂಲಕ್ಕೆ ಬರಲಿ, ವ್ಯವಹಾರಗಳು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. Phone number 6364205078. ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಇದು ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾರಣಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.